ಹಾಯ್ ಜನರೇ, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಮಿಸ್ಟರ್ ಮುತ್ತು ಅವರೇ, <laughs> ಏನ್ ಗೊತ್ತಾ, ನೀವು ಸ್ಟೋರಿ ಹಾಕಿದ್ದೀರಲ್ವಾ, ಕ್ಲಾರಿಫಿಕೇಶನ್ ಕ್ಲಾರಿಟಿ ವಿಡಿಯೋ ಅನ್ಕೊಂಡು, ಓಕೆನಾ? ನಾನು ನಿನಗೆ ಮೋಸ ಮಾಡಿದ್ದೀನಿ, ನಾನು ಅವ್ರ ಇವ್ರ ಮಾತು ಕೇಳ್ಕೊಂಡು ನಿನ್ನ ಡೀಟೇಲ್ ಕಲೆಕ್ಟ್ ಮಾಡಿದೀನಿ, ಹಂಗೆ ಹಿಂಗೆ ಅಂತ ಅಂತಿದ್ಯಲ್ವಾ? ಒಂದು ಹುಡುಗನ್ನ ಲವ್ ಮಾಡಿದಾಗ ನಿನ್ ಬಗ್ಗೆ ತಿಳ್ಕೊಳ್ಳೋದು ಕಾಮನು, ಯೋಚನೆ ಮಾಡು, ಕಾಮನು. ಅದಕ್ಕೆ ನಿನ್ ಬಗ್ಗೆನ ನಾನ್ ತಿಳ್ಕೊಂಡೆ ಸರಿ, ಬಟ್ ನಾನಾಗಿ ಯಾರಿಗೂ ಮೆಸೇಜ್ ಹಾಕಿಲ್ಲ, ಅವರಾಗೆ ನನಗೆ ಮೆಸೇಜ್ ಹಾಕಿದ್ರು, ಅವರಾಗೆ ನನಗೆ ಬಂದು ನಿನ್ ಬಗ್ಗೆ ಹೇಳಿದ್ರು, ಓಕೆನಾ? ನೀನ್ ಯಾರ್ಯಾರು ನಮ್ಮ ಅಣ್ಣ, ನಮ್ಮ ಅಕ್ಕ, ನನ್ ತಂಗಿ ಅಂತ ಹೇಳಿ ಮಾತಾಡ್ಸ್ತಿದ್ದಲ್ಲ ನನ್ ನನ್ ಜೊತೆ, ಅವರಾಗೆ ಬಂದ್ ಹೇಳ್ತಾ ಇದ್ರು, ಅವರಾಗೆ ಬಂದ್ ಹೇಳ್ತಾ ಇದ್ರು. ಸೊ ನಾನ್ ನಿನಗೆ ನೀನ್ ನನಗ್ ಏನ್ ಮಾಡಿದ್ಯಾ ಹೇಳು? ಕಷ್ಟ ಅಂದಾಗ ಕಣ್ಣೀರ್ ಕಣ್ಣೀರ್ ಹಾಕ್ದಾಗ ಏನೋ ಜೊತೆ ನಿಂತಿದ್ಯಾ, ಅಷ್ಟ್ ಬಿಟ್ರೆ ಏನ್ ಮಾಡಿದ್ಯಾ? ಏನಪ್ಪ ಮಾಡಿದ್ಯಾ ಅಷ್ಟ್ ಬಿಟ್ರೆ? ನನ್ಗೇನಾದ್ರು ಏನ್ ಮಾಡಿದ್ಯಾ? ಆ ನನ್ಗೇನ್ ಮಾಡಿದ್ಯಾ ಹೇಳು? ನಿನ್ನ ನೋಡಿದ್ರೆ ನಂಗೆ ನಿಜವಾಗ್ಲೂ ತಲೆ ಕೆಟ್ಟವನ್ ತರ ಅನ್ಸ್ತಿದೆ. ಯಾಕ್ ಗೊತ್ತಾ? ಆ, ಏನ್ ಮಾಡಿದೀನಿ ನಾನಂತದ್ ನಿಂಗೆ? ಆ ನಾನ್ ಹಿಂಗಂತದ್ ಏನ್ ಮಾಡಿದೀನಿ ಅಲ್ಲ, ನೀನ್ ನನಗೆ ಎಂತದ್ ಮಾಡಿದ್ಯಾ? ನೀನ್ ಎಂತದ್ ಮಾಡಿದ್ಯಾ ನನಗೆ? ಮಾನ ಮಾಡಿ ಕಲಿಯೋ ಕೆಲ್ಸ ನಾವೇನಪ್ಪ ಮಾಡಿದ್ವು? ಓ, ನಿಂಗೆ ಮಾನ ಮಾಡಿ ಕಲಿಯೋ ಕೆಲ್ಸ ನಾವೇನ್ ಮಾಡಿದೀವಿ? ಆ ನೀನ್ ನೀನ್ ನನಗ್ ಏನ್ ಮಾಡಿದ್ಯಾ? ಆನ್ಸರ್ಗೆ ಉತ್ತರ ಕೊಡು ನೋಡೋಣ. ಅದೇ ಕ್ವಶನ್ಗೆ ಉತ್ತರ ಕೊಡು, ಆನ್ಸರ್ ಅಲ್ಲ ಕ್ವಶನ್. ನಿನ್ ಜೊತೆ ಸೇರ್ಕೊಂಡು ನಾನು ತಿಕ್ಲಾಗ್ಬಿಟ್ಟಿದೀನಿ. ಆ ಎಷ್ಟ್ ನಮ್ ಕ್ವಶನ್ಗೆ ಉತ್ತರ ಕೊಡು. ನೀನ್ ನನಗೇನ್ ಮಾಡಿದ್ಯಾ? ಏನ್ ಮಾಡಿದ್ಯಾ ನೀನ್? ಅಲ್ಲಿ ಬಂದೆ ಸುಮ್ನೆ ಸಿಂಪತಿ ಯಾಕೆ ಕ್ರಿಯೇಟ್ ಮಾಡ್ತಿ? ನೀನ್ ನನಗೆ ಹೇಳ್ದಲ್ಲ ಸಿಂಪತಿ ಅಂತ, ಇವಾಗ ನಾನು ಅದೇ ವರ್ಡ್ ನಿನಗೆ ಹೇಳ್ತೀನಿ ರಾಜಾ, ಕೇಳ್ಕೊ. ಸಿಂಪತಿ ನೀನೇನು ಕ್ರಿಯೇಟ್ ಮಾಡ್ತಿದ್ಯಾ ಅಲ್ಲಿ? ಹ್ಮ್ ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ತಿದ್ಯಲ್ಲ. ಒಂದ್ ಹುಡುಗಿ ಬಿಟ್ಲು ಅಂದ್ರೆ, ಇಲ್ಲ ಬೇಡ ಅಂತ ಬಿಟ್ಮೇಲೆ ಸುಮ್ನೆ ತೆಪ್ಪಗಿರೋ ಕಲಿ. ಅದ್ ಬಿಟ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಕ್ರಶು ಗಿಶ್ಶು ಲವ್ವು ಗಿವ್ವು, ಏ ಲವ್ ಗಿವ್ ಮನೆ ಹಾಳಾಗುವಾಗ ಕ್ರಶು ಗಿಶ್ಶು ಅನ್ಕೊಂಡು ಬಿಟ್ಟಿರೋ ಕತೆಗಳನ್ನ ಮುಂದಕ್ಕೆ ತಳ್ಕೊಂಡು ಹೋಗ್ತಿದ್ಯಲ್ಲ. ಇದೇ ಫೈನಲ್ ಆಗಿ ಹೇಳ್ತಾ ಇದೀನಿ ಜನರೇ, ಇವ್ ನನಗೇನೋ ಮಾಡೋನಂತೆ ಇಲ್ಲಿ ಬಂದ್ ಕಮೆಂಟ್ಗೆ ಕಮೆಂಟ್ ಹಾಕ್ಲಿ ಏನ್ ಮಾಡಿದ್ಯಾ ಅಂತ. ನಂಗೆ ಒಂದ್ ರೂಪಾಯಿ ಕೊಟ್ಟಿಲ್ಲ, ಹೇಳ್ಬೇಕೆ ಒಂದ್ ರೂಪಾಯಿ ಕೊಟ್ಟಿಲ್ಲ. ನಾನು ಅವನಿಗೆ ದುಡ್ಡು ಕೊಡ್ತಿದ್ದೆ, ನಾನು ಅವನಿಗೆ ನೋಡ್ಕೊಂತಿದ್ದೆ, ಕಷ್ಟ ಅಂದಾಗ ನನ್ನ ನನಗ್ ನನ್ನ ಹತ್ರ ಬರ್ತಿದ್ದೆ. ಇಷ್ಟ ಇವು ಇದ್ರ ಪ್ರಕಾರವಾಗಿ ಯಾರಾದ್ರೂ ಬಂದು ನನಗೆ ಮೆಸೇಜ್ ಹಾಕೋ, ಕಾಲ್ ಮಾಡಿ ಡಿಲೀಟ್ ಮಾಡು ಅಂತಂದ್ರೆ ಅವ್ರಿಗೂ ಗ್ರಾಚಾರ ಬೀರಿಸ್ತೀನಿ. ನೀನ್ ನನಗೆ ಏನು ಮಾಡಿದ್ಯಾ ಹೇಳು ಫಸ್ಟ್, ಅದಕ್ಕೆ ಆನ್ಸರ್ ಕೊಡು. ನೀನ್ ನನ್ಗೆ ಏನ್ ಮಾಡಿದ್ಯಾ? ನೀನ್ ಕೊಡ್ಸಿರೋ ಒಂದ್ ಗಿಫ್ಟು ನಮ್ಮ ಮನೇಲಿದೆ, ಬೇಕಿದ್ರೆ ಅದನ್ನ ನಾನು ನಿಮ್ ಮುಖಕ್ ಬಿಸಾಕ್ತೀನಿ. ಅಷ್ಟ್ ಬಿಟ್ರೆ ನಾನು ನಿನಗೆ, ನೀನ್ ನನಗೇನು ಮಾಡಿಲ್ಲ. ನಾನು ಸುಮ್ನೆ ಇದೆ, ನಾನು ಬಿಟ್ಟು ಹೋಗ್ಲಿ ಬಿಡು, ಇಲ್ಲಿ ಮೂರ್ ಜನ ಫ್ಯೂಚರ್ ಇದೆ, ಬಿಟ್ಟಾಕನ ಬೇಡ ಈ ವಿಷಯ ಮಾತಾಡೋದು, ನಮ್ ಕೆಲ್ಸ ನಾವ್ ನೋಡೋಣ ಅಂತ. ನೀನ್ ಇವಾಗ ಬೇಕು ಅಂತ ಕೆಣಕ್ತಿದ್ಯಲ್ವಾ, this is your fault, ಓಕೆನಾ? ನೀನ್ ಹೇಳ್ತಿದ್ಯಲ್ಲ ನಾನ್ ನೀನ್ ನನಗೆಲ್ಲ ಮಾಡಿದ್ಯ ಅಂತ, ಏನ್ ಮಾಡಿದ್ಯ ಇದಕ್ಕೆ ಉತ್ತರ ಕೊಡು.
ನಾನ್ ನಿನ್ ಕಷ್ಟಕ್ಕೆ ಸಹಾಯ ಮಾಡಿದೀನಿ ಗುರು, ನಾನ್ ನಿನ್ ಕಷ್ಟಕ್ಕೆ ಸಹಾಯ ಮಾಡಿದೀನಿ, ಎಲ್ಲ ಮಾಡಿದೀನಿ. ನೀನ್ ನನಗೇನ್ ಮಾಡಿದ್ಯಾ? ಏನು ಮಾಡಿಲ್ಲ. ನಾನ್ ನಿನ್ನ ಪ್ರೀತಿ ಮಾಡಿದೀನಿ, ಆ ಪ್ರೀತಿ ತಕ್ಕನಾಗೆ ನಾನ್ ನಿಂಗೆ ನಿಯತ್ತಾಗೂ ಇದ್ದೆ. ಓಕೆ, ನೀನ್ ನನಗೂ ನಿಯತ್ತಾಗಿಲ್ಲ ಅಂತ ಹೇಳಿಲ್ಲ, ನೀನ್ ನನಗ್ ನಿಯತ್ತಾಗಿದ್ದೆ, ಅದೆಲ್ಲ ಓಕೆ. ಬಟ್ ನಾನ್ ನಿನಗೇನ್ ಮಾಡಿದೀನಿ ಆ ಅಂತ ಕೇಳ್ದಲ್ಲ, ನಾ ನನಗ್ ನೀನ್ ಏನ್ ಮಾಡಿದ್ಯ ಅಂತ ನಾನ್ ನಿನ್ಗೆ ಪ್ರಶ್ನೆ ಕೊಡ್ತಾ ಆಗ್ತಾ ಇದ್ದೀನಿ. ಏನ್ ಮಾಡಿದ್ಯಾ? ನಿನಗೆ ಇದೆಲ್ಲ ಬೇಕಾ? ಹಾ, ಸುಮ್ನೆ ಇರೋದ್ ಬಿಟ್ಬಿಟ್ಟು ಇದೆಲ್ಲ ಬೇಕಾ ನಿನ್ಗೆ? ಯಾಕೆ ಯಾಕ್ ಬೇಕಿದೆಲ್ಲ? ನಿನ್ ಮಾನ ಮಾಡಿ ಕಳ್ದೆ ಕಳ್ದೆ ಅಂತಿದ್ಯಲ್ಲ. ಯಾಕೆ ನಾನು ಸುಮ್ನೆ ಇದೆ ದಚ್ಚು ಬ್ರೋ, ಸುನೀಲ್ ಬ್ರೋ ಅವರೇ, ನಾನು ಸುಮ್ನೆ ಇದ್ದೆ, ಓಕೆನಾ? ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಅವನಿಗೂ ಅದೇ ತರ ರಿಕ್ವೆಸ್ಟ್ ಮಾಡ್ತಾ ಇದ್ದೆ, ಏ ಬಿಡೋ ಅಪ್ಪ, ಹಂಗೆಲ್ಲ ಲೈಫ್ ಹಾಳು ಮಾಡ್ಬೇಡ ಅವ್ರದ್ದು ಅಂತ ಹೇಳಿದ್ದೆ. ಬಟ್ ಅವರು ಬೇಕು ಅಂತ ಯೂಟ್ಯೂಬ್ ಚಾನಲ್ ಅಲ್ಲಿ ಬಿಟ್ಟು ನನ್ ಮಾನ ಮರಿನ ಕಳಿಯಕ್ ನೋಡಿದೆ. ನನ್ ಮಾನ ಮರಿ ಕಳಿಯಕ್ ಆಗಲ್ಲ. ಏನಕ್ಕೆ ಅಂದ್ರೆ ನಾನು ಬೆಸ್ಟ್ ಎಕ್ಸಾಂಪಲ್ ನಾನು ಅಪ್ಪು ಸರ್ ದೇವ್ ದೇವಸ್ಥಾನ ಅಂತೀನಿ. ನಮ್ಮ ಅಪ್ಪು ಸರ್ ಆಶೀರ್ವಾದ ತರ ತಗೊಂಬರಕ್ ಹೋಗಿದ್ದೆ, ತಗೊಳಕ್ ಹೋಗಿದ್ದೆ. ಆ ಟೈಮಲ್ಲಿ ಜನ ನನ್ನನ್ನ ಗುರ್ತಿಸಿ ಫ್ಯಾನ್ ಕ್ರೇಜ್ ಎಷ್ಟ್ ಜನ ಇದ್ರು ಅಂತ ನನಗೊಬ್ಳು ಗೊತ್ತು, ಓಕೆನಾ? ನನ್ನನ್ನು ಈಗ್ಲೂ ಕೂಡ ಇಷ್ಟ ಪಡ್ತಾ ಇದಾರೆ. ನೀನೇನ್ ನನ್ನ ಹೆಸರು ಹಾಳು ಮಾಡೋ ಕೆಲ್ಸ ನೀನ್ ಮಾಡಿದ್ರು ನಾನ್ ಏನು ಮಾಡಕ್ ಹೋಗಲ್ಲ, ಆಯ್ತಾ? ಸುಮ್ಮನೆ ನಿನ್ ಕೆಲ್ಸ ಎಷ್ಟಿದ್ದೆ ಅಷ್ಟು ನೋಡ್ಕೊಂಡ್ ಸ್ಟೆಪ್ ಇರು ರಾಜ, ಆಯ್ತಾ?
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.